Hi friends, welcome to my channel. ನಾನಿವತ್ತು ಚಿತ್ರದುರ್ಗ ಟು ಹೊಸಪೇಟೆ ಬೈಪಾಸ್ಗೆ ಕೇವಲ 2 ಕಿಲೋಮೀಟರ್ ದೂರದಲ್ಲಿದ್ದೀನಿ. ಇದು 34 ಎಕರೆ ಕೊಡುವಂಥ ಜಮೀನು. ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು. ಹೆಚ್ಚು ಕಮ್ಮಿ 20 ವರ್ಷಗಳಿಂದಲೂ ಕೂಡ ಈ ಜಮೀನನ್ನು ಯಾವುದೇ ರೀತಿ ಉಳುಮೆ ಮಾಡೋದಕ್ಕೆ ಹೋಗಿಲ್ಲ. ಜೊತೆಗೆ ಈ ಜಮೀನಿನ ಮಾಲೀಕ ಬೆಂಗಳೂರಲ್ಲಿ ಸೆಟ್ಲಾಗಿದ್ದಾನೆ. ಆದ್ದರಿಂದ ಈ ಜಮೀನನ್ನು ಉಳುಮೆ ಮಾಡೋದಕ್ಕೆ ಹೋಗಿಲ್ಲ. ನೋಡಿ, ನಿಮಗೆ ಸುತ್ತೂರ ಕಾಣಿಸ್ತಾ ಇರ್ಬೋದು. ಅಂದರೆ ಈ ಜಮೀನಲ್ಲಿ ಯಾವುದೇ ರೀತಿ ಫ್ಯಾನ್ ಕರೆಂಟಿಂದು ಯಾವುದೇ ರೀತಿ ಹೋಗಿಲ್ಲ, ಎಲ್ಲವೂ ಬೇರೆ ಜಮೀನುಗಳಲ್ಲೇ ಇರೋದು. ನಿಮಗಿನ್ನು ಅಲ್ಲಿ ಫ್ಯಾನ್ ಕಾಣಿಸುತ್ತಲ್ಲ, ಅಲ್ಲಿ ಕೂಡ ತಾರ್ ರೋಡ್ ಇದೆ. ಇನ್ನು ಇಲ್ಲೊಂದು ದೇವಸ್ಥಾನ ಕಾಣಿಸುತ್ತೆ ನಿಮಗೆ. ನೋಡಿ, ಅಲ್ಲೊಂದು ದೇವಸ್ಥಾನ ಕಾಣಿಸುತ್ತೆ. ಈ ಜಮೀನಿಗೆ ಎಂಟ್ರೆನ್ಸ್ ಅಲ್ಲಿಂದಲೇ ತಾರ್ ರೋಡು. ಇನ್ನು ಕ್ಲಿಯರ್ ಕಟ್ಟಾಗಿ ಹೇಳ್ಬೇಕಂದ್ರೆ ಅಲ್ಲಿ ಜಮೀನು ಪಕ್ಕನೇ, ಅಂದರೆ ಜಮೀನಿಗೆ ಎಂಟ್ರಿನೇ ತಾರ್ ರೋಡು. ಯಾಕೆಂದರೆ ದಾರಿ ಇಂಪಾರ್ಟೆಂಟ್ ಆಗುತ್ತೆ ಈ ಜಮೀನಿಗೆ, ದಾರಿ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಇನ್ನು ಹೊಸಪೇಟೆ ಚಿತ್ರದುರ್ಗ ಬೈಪಾಸಿಂದ 2 ಕಿಲೋಮೀಟ್ರ್ ಒಳಗೆ ಬಂದುಬಿಟ್ರೆ ಈ ವಿಲೇಜ್ಗೆ ಸೀದಾ ತಾರ್ ರೋಡೇ ಇರೋದು ಈ ಜಮೀನಿಗೆ. ಇನ್ನು ಮಣ್ಣಿನ ವಿಚಾರಕ್ಕೆ ಬರೋದಾದರೆ ಬ್ಲ್ಯಾಕ್ ಇದೆ ಮಣ್ಣೊಂಚೂರು, ನೋಡಿ ಕಾಣಿಸ್ತಾ ಇದೆ ಬ್ಲ್ಯಾಕ್. ಮತ್ತು ಕರ್ಲು ಮಣ್ಣು ಅನ್ನೋದು ತಪ್ಪು, ಮಣ್ಣು ಬ್ಲ್ಯಾಕ್ ಅಷ್ಟೇ, ಮಣ್ಣು ಮಾತ್ರ ಸೂಪರಾಗಿದೆ. ಎರೆಹೊಲ ಅಂತಾರಲ್ಲ ಅದು ಇದು. ಇನ್ನು ಅಕ್ಕಪಕ್ಕದಲ್ಲೂ ಕೂಡ ಎಲ್ಲವೂ ಅಗ್ರಿಕಲ್ಚರ್ ಲ್ಯಾಂಡೇ ನೋಡಿ. ಮತ್ತು ಈ ಜಮೀನಿನ ಮೇಲ್ಗಡೆ ಒಂದು ಕೆರೆ ಕಟ್ಟೆ ಇದೆ. ನೀರಿನ ಯಾಕೆ ನಾನು ಕೆರೆ ವಿಚಾರ ಹೇಳಿದೆ ಅಂದರೆ ನೀರಿನ ಯಾವುದೇ ರೀತಿ ಸಮಸ್ಯೆ ಇಲ್ಲ, ತುಂಬ ಚೆನ್ನಾಗಿದೆ. ಇಲ್ಲಿ ಅಕ್ಕಪಕ್ಕದಲ್ಲಿ ಎಲ್ಲವೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡೇ. ಏನಪ್ಪ ಅಂದರೆ ಒಂದು 20-30 ವರ್ಷದಿಂದ ಇದನ್ನು ಯಾವುದೇ ರೀತಿ ಉಳುಮೆ ಮಾಡೋಕ್ಕೆ ಹೋಗಿಲ್ವಲ್ಲ, ಆದ್ದರಿಂದ ಈ ಪರಿಸ್ಥಿತಿಯಲ್ಲಿ ಇದೆ ಈ ಜಮೀನು. ನೋಡಿ ಸ್ನೇಹಿತರೆ, ನಿಮ್ಮಲ್ಲಿ ನನ್ನದೊಂದು ಮನವಿ. ನಿಮ್ಮಲ್ಲಿ ಯಾರಾದರೂ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರು ಇದ್ದರೆ ಕೆಳಗೆ ನನ್ನ ನಂಬರ್ ಡಿಸ್ಪ್ಲೇ ಆಗ್ತಿರುತ್ತೆ, ಅವರಿಗೆ ಕೊಡಿ. ನನ್ನ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ಜಮೀನಿಗೆ ಹೋಗಿ ವೀಡಿಯೋ ಮಾಡಿ ಯೂಟ್ಯೂಬ್ಗೆ ಹಾಕಿ ಅವ್ರ ಜಮೀನು ಮಾರಿಸ್ಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ಜೊತೆಗೆ ಇದು ಸಿಂಗಲ್ ಪಾಣಿ ಅಲ್ಲ. ಈ ಜಮೀನಲ್ಲಿ ಅಂದರೆ 34 ಎಕರೆ ಜಮೀನಲ್ಲಿ 6 ಪಾಣಿ ಬರುತ್ತೆ. ಅದನ್ನು ಕೂಡ ನಿಮಗೆ ಕ್ಲಾರಿಟಿ ಕೊಡ್ತೀನಿ. ಸ್ನೇಹಿತರೆ, ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಯೂಟ್ಯೂಬಲ್ಲಿ ಜಮೀನಿಗೆ ಸಂಬಂಧಪಟ್ಟ, ಸೈಟಿಗೆ ಸಂಬಂಧಪಟ್ಟ, ಮನೆಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ಬಂದು ವೀಡಿಯೋ ತಲುಪುತ್ತೆ.
ನೀವು ವಾಚ್ ಮಾಡ್ಬೋದು, ನಮ್ಮನ್ನು ಸಪೋರ್ಟ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನು ಮಾರಾಟದ ಚಿಂತೆಯಲ್ಲಿರ್ತಾರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡ್ಬೋದು. ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಇದು ಇವತ್ತಿನ ವಿಡಿಯೋ. ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.